ಕಂಪ್ಲೀಟ್. ಅವಾಗ ಏನಾಗ್ತಾ ಇತ್ತು, ಕೆಳಗೆ ಎಲ್ಲ ಕಂಪ್ಲೀಟ್ ಇದು ಮಳೆ ನೀರು ಕೆಳಗೆಲ್ಲ ನೆನ್ಕೊಂಡ್ಬಿಟ್ಟು ಈ ಇಲಿಗಳು ಈ ಹಳೆ ಬಟ್ಟೆ ಹಳೆ ಪೇಪರ್ಗಳು ಎಲ್ಲ ಕೆಳಗಿಟ್ಟಿತ್ತು. ಏನು ಮಾತಾಡ್ತಾ ಇಲ್ಲ, ಬರೀ ದೇವಸ್ಥಾನ ಮಾಡಿರೋದೆಲ್ಲ ತಳ್ಳಿ ತಳ್ಳಿ ಅಂತ ಹೇಳ್ತಾ ಇದ್ದಾರೆ. ತಳ್ಳೋದಕ್ಕೆ ಅವ್ರು ಸ್ಟೇ ಮಾಡಿಸಿದ್ರೆ ನಾವು ಕಟ್ಟೋದಕ್ಕೆ ಅಂತೇಳಿ ನಾವು ಕಟ್ತಾ ಇದ್ವಲ್ಲ, ನಾವೇ ಕಟ್ತಾ ಇದ್ವಲ್ಲ.
ಬೇಡ, ಈಗ ಅವರೇ ಕಟ್ಟಲಿ, ನಮ್ಮ ಸಂತೋಷನೇ. ಈಗ ನೀವು ಇಷ್ಟೇ ಅಣ್ಣ, ನೀವು ಆತ್ಮಸಾಕ್ಷಿಯಾಗಿ ಆ ಕಟ್ಟಡಗಳನ್ನು ತಳ್ಳಬೇಕು ಅಂತ ಹೇಳಿದ್ರೆ ನೀವು ಕರೆಕ್ಟು ಅಂತ ಹೇಳಂಗಿದ್ರೆ ನೀವು ಹಂಗೆ ಬರೀರಿ.
ಕರೆಕ್ಟ್, ಅದು ತಳ್ಳೋದು ಕರೆಕ್ಟಾ?
ಕರೆಕ್ಟ್ ಅಂದ್ರೆ ನಾವು ಕೋರ್ಟ್ಗೆ ಹೋಗಿರೋದು ರಾಂಗ್ ಅಂದರೆ ನೀವು ಹಂಗೆ ಬರೀರಿ. ನಮ್ಮ ಉದ್ದೇಶ ಇಷ್ಟೇ, ಆ ಬೃಹದಾಕಾರ ಕಟ್ಟಡಗಳನ್ನು ತಳ್ಳಬಾರ್ದು ಅನ್ನೋ ಉದ್ದೇಶ ಹೋಗಿದ್ದೀವಿ.
ಸರ್, ಇನ್ನು ಸಚಿವರು ಇನ್ನೊಂದು ಆರೋಪ ಮಾಡಿದ್ದಾರೆ.
ಏನು ಸಂಬಂಧನೇ ಇಲ್ಲ ಪಾಪ,
ಸಂಬಂಧನೇ ಇಲ್ಲ. ಯಾಕೆ ಸುಮ್ಮನೆ
ಅವ್ರು ಯಾವುದೇ
ದೇವಪ್ಪ ಹೇಳ್ತೀನಿ, ಎಲ್ಲ ಇದೆಲ್ಲ ಏನೇನು ಮಾಡಿದೀವಿ ದೇವಸ್ಥಾನದ್ದು ಕಂಪ್ಲೀಟ್ ಗೌರ್ಮೆಂಟ್ ಪರ್ಮಿಷನ್ ತೆಗೆದುಕೊಂಡೇ ಮಾಡಿರೋದು. 2020ರಲ್ಲಿ ನಮಗೆ ಪರ್ಮಿಷನ್ನು ಏನಾಗ್ತದೆ, ಇದು ಕಮಿಟಿ ಆಗ್ತದೆ, ಇರಿ ಇರಿ, ಕಮಿಟಿ ಆಗ್ತದೆ.
ಇದಂತ ಸದ್ವಿನಿಯೋಗ
ಆ ಕಮಿಟಿ ಪ್ರಕಾರ ನಾವು ಎಲ್ಲ ಯಾವ ಥರ ಮಾಡಬೇಕು, ಅಭಿವೃದ್ಧಿ ಯಾವ ಥರ ಮಾಡಬೇಕು ಅಂತ ನಾವು ತೀರ್ಮಾನ ತೆಗೆದುಕೊಂಡು ಮಾತಾಡಿಕೊಂಡು ಕಮಿಟಿಯಲ್ಲಿ ಕೂತ್ಕೊಂಡು ಮಾತಾಡ್ಕೊತೀವಿ. ಮಾತಾಡಿಕೊಂಡು ಈ ಥರ ಮಾಡಬೇಕು ಅಂತ ಪರ್ಮಿಷನ್ ಮಾಡಿಕೊಂಡು, ಪರ್ಮಿಷನ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದ್ದಾರೆ. ತಹಸೀಲ್ದಾರು, DC, ದತ್ತಿ ಇಲಾಖೆ ಕಂಪ್ಲೀಟು ನಾವು ಪರ್ಮಿಷನ್ ತೆಗೆದುಕೊಂಡಿದ್ವಿ. ಅಪ್ರೂವಲ್ ಪ್ಲಾನ್ ಕೊಟ್ಟಿದ್ದಾರೆ ಕಂಪ್ಲೀಟ್. ಇದೆಲ್ಲ ಡೀಟೇಲ್ಸ್ ನಿಮ್ಗೆ ಕೊಡ್ತೀವಿ, ಎಲ್ಲೆಲ್ಲಿ ಯಾವ ಡೇಟಲ್ಲಿ ಕೊಟ್ಟರು ಅಪ್ರೂವಲ್ ನಮಗೆ, ನಮ್ಮ ಕಮಿಟಿ ಯಾವಾಗ ಆಯಿತು, ನಮ್ಮ ಕಮಿಟಿ ಆದಮೇಲೆ ಏನು ಅಭಿವೃದ್ಧಿ ಆಗಿದೆ, ಆಮೇಲೆ ಏನೇನಾಗಿದೆ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಅಪ್ರೂವಲ್ ಪ್ಲಾನ್ ಇದೆ ನಮ್ಮ ಹತ್ರ, ಅವ್ರು ಕೊಟ್ಟಿರೋದು ಡೀಟೇಲ್ಸ್. ಆಮೇಲೆ ನೀವೇ ಇದ್ರ ಹತ್ರ ಯಾರ ಹತ್ರನೂ ದುಡ್ಡು ವಸೂಲಿ ಮಾಡಬಾರ್ದು ಅಂತ ಕೂಡ ಕೊಟ್ಟಿದ್ದಾರೆ ಅವರು. ನಾವು ಯಾರ ಹತ್ರನೂ ಪೇಪರ್ ಎತ್ಕೊಂಡು ಹೋಗಿ ದುಡ್ಡು ವಸೂಲಿ ಮಾಡಿಲ್ಲ.
ಹೋಗಿಲ್ಲ.
ನಾವು ಸೇರಿ ಇಬ್ಬರು ಸೇರಿ ಒಬ್ಬರು ಒಂದು ದೇವಸ್ಥಾನ ಮಾಡ್ಕೊಂಡಿದ್ದೀವಿ. ಆಮೇಲೆ ಇದು ಕೋರ್ಟ್ ಬಸವರಾಜು ಅಂತ ಮುಂದೆ ಒಂದು 5 ಲಕ್ಷ 6 ಲಕ್ಷದ ಅವ್ರದ್ದು ಅಂದ್ಕೊಂಡಿದ್ವಿ. ಅವ್ರ ಹತ್ರ ದುಡ್ಡು ಇಸ್ಕೊಂಡಿಲ್ಲ. ಒಬ್ಬ ಕಾಂಟ್ರಾಕ್ಟರ್ ಕೊಟ್ಟಿದ್ದೀವಿ. ಯಾವ ದುಡ್ಡು ಏನು ಬೇಕಾದರೂ ಕಾಂಟ್ರಾಕ್ಟ್ ಮುಖಾಂತರ ಅವ್ರು ಕೊಡೋದಷ್ಟೇ. ಇದೊಂದು 10 ಲಕ್ಷ ಆಗಿದೆ, ಏನೋ 11 ಲಕ್ಷ ಆಗಿದೆ.
11 ಲಕ್ಷ, 30,000.
ಹೊಸಕೋಟೆ ಅವ್ರು ಕೊಟ್ಟಿದ್ದಾರೆ. ಅದ್ರ ಲೆಕ್ಕ ಕೊಡು ಅಂದ್ರೆ ಅದು 10-11 ಲಕ್ಷಕ್ಕೆ ಟ್ಯಾಕ್ಸ್ ಕಟ್ಬೇಕಂದ್ರೆ 2 ಲಕ್ಷ ಟ್ಯಾಕ್ಸ್ ಕೊಡ್ಬೇಕು. ಯಾರಾದ್ರೂ ಕೊಡ್ತಾರ?
ಅವರೆಲ್ಲ ಸೇರಿ ಕಟ್ಕೊಡ್ತಾ ಇದ್ದಾರೆ.
ಕೊಡ್ತಾರ? ಯಾರಾದ್ರೂ ಕೊಡ್ತಾರಾ? ನಾನು ಕೊಡ್ತೀನಿ, ನನ್ಗೇನೋ ಇದೆ ನಾನು ಕೊಡ್ತೀನಿ, ಯಾರು ಲೆಕ್ಕ ಕೊಡಕ್ ಬರಲ್ಲ.
ಅಣ್ಣ, ಈಗ ಈ ದೇವಸ್ಥಾನ
ಆಮೇಲೆ ದೊಡ್ಡ ದೇವಸ್ಥಾನಕ್ಕೆ 2 ಕೋಟಿ ಅವ್ರು ಕೊಟ್ಟಿದ್ದಾರೆ.
ಅದು ಕೊಟ್ಟಿದ್ದು ಅವ್ರು ಇದ್ದಾರೆ, ಅದ್ರ ಅದಿದ್ದಾರೆ. ಎಲ್ಲಾನು ಕಂಪ್ಲೀಟ್ ಡೀಟೇಲ್ಸ್ ಕೈಯಿಂದ ಹಾಕೊಂಡು ಮಾಡ್ತಾ ಇರೋದು. ಅದನ್ನ ಏನೇನು ಮಾಡಿದೀವಿ, ಯಾರು ಏನೇನು ಮಾಡಿದಾರೋ ಅಲ್ಲಿ ದೇವಸ್ಥಾನದಲ್ಲೇ ಬೋರ್ಡ್ ಹಾಕಿದೀವಿ, ಕಂಪ್ಲೀಟ್ ಡೀಟೇಲ್ಸ್ ಯಾರ್ಯಾರು ಎಷ್ಟು ಕೊಟ್ಟಿದ್ದಾರೆ, 1 ಲಕ್ಷ 2 ಲಕ್ಷ ಯಾರಾದರೂ ಕೊಟ್ಟರೆ ಅದಕ್ಕೆ ಆ ನಾಲ್ಕೈದು ಕೆಲಸದಲ್ಲಿ ಇಬ್ರು ಇಬ್ರು ನಾಲ್ಕು ಜನ ಸೇರಿ ಒಂದು ಕೆಲಸಕ್ಕೆ ಇದು ಮಾಡಿದ್ವಿ. ಸ್ವಂತದಾಗ ಯಾವುದೂ ತೆಗೆದುಕೊಂಡಿಲ್ಲ.
ಬೇರೆ ಇನ್ಯಾರಾದ್ರೂ ಕೊಟ್ಟಿದ್ರೆ ಅವ್ರು ಯಾರು ಹೇಳ್ತಾ ಇದ್ರೆ ಯಾರು ಕರ್ಲಿರಿ ಅವ್ರನ್ನ, ಯಾರಾದ್ರೂ ಕೊಟ್ಟಿದ್ರೆ ನಾವೇನಾದ್ರೂ ಕೊಟ್ಟಿದೀವಿ, ರಸೀದಿ ಕೊಟ್ಟಿದ್ದೀವಿ ಏನೋ ಕರೀಲಿ ಅವ್ರನ್ನ ಯಾರನ್ನ.
ಆಮೇಲೆ ಜೆ.ಕೆ. ಕೃಷ್ಣಾರೆಡ್ಡಿ ಮೊನ್ನೆ ಹೇಳ್ತಾರೆ, ಜೆ.ಕೆ. ಕೃಷ್ಣಾರ ಜವಾಬ್ದಾರಿ ಅಂತ. ಅವ್ರು 10 ವರ್ಷ ಆದ್ಮೇಲೆ ಇಲ್ಲಿ ಬಂದ್ಮೇಲೆ 10 ವರ್ಷ ಮೇಲಾಗಿದೆ ಅವ್ರು ಬಂದು ಸುಮಾರು ಕೋಟಿಗಳು ಕೊಟ್ಟಿದ್ದಾರೆ ದೇವಸ್ಥಾನಗಳಿಗೆ.
ಅವ್ರ ಮೇಲೆ ಯಾಕೆ ರಾಜಕಾರಣ ಮಾಡಬೇಕು?
ಅವ್ರ ಲೆಕ್ಕಗಳು ಎಲ್ಲರೂ ಓಪನ್ ಸೀಕ್ರೆಟ್, ಎಲ್ಲರಿಗೂ ಚಿಂತಾಮಣಿ ತಾಲೂಕಿಗೆ ಗೊತ್ತಿರೋದು. ಯಾಕಂದ್ರೆ ಅವ್ರು ಕೊಟ್ಟಿರೋರು ಸುಮಾರು ಕೋಟಿಗಳು ಕೊಟ್ಟಿದ್ದಾರೆ ಅವರು ಎಲ್ಲ ದೇವಸ್ಥಾನ. ಅದೆಲ್ಲ ಲೆಕ್ಕ ಕೇಳೋಕ್ಕಾಗ್ತದೆ, ಲೆಕ್ಕ ಕೊಡೋಕ್ಕಾಗ್ತದ? ಸಂಬಂಧ ಏನಿದೆ ಅವ್ರಿಗೂ ಇವ್ರಿಗೂ? ಮಾತಾಡಬೇಕು ಅದಕ್ಕೆ ಶೋಭೆ ತರಬೇಕು. ಏನಾದರೂ ಮಾತಾಡಿದ್ರೆ ಆರೋಪಗಳು ರಾಜಕೀಯ ಅಂದಮೇಲೆ ಆರೋಪಗಳು ಪ್ರತ್ಯಾರೋಪಗಳು ಇದ್ದೇ ಇರ್ತದೆ, ಆದರೆ ವಾಸ್ತವಾಂಶ ಇರಬೇಕು.
ಈಗ ಸುಮಾರು ಅವ್ರ ಪೇಪರ್
ದೇವಸ್ಥಾನದ್ದು ಇದು ಇದಾಗಬಾರ್ದು. ಇದು ಇಷ್ಟೇ ಇಲ್ಲ. ಅದಾದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಅವ್ರದ್ದು ಕಮಿಟಿ ರಚನೆ ಆಗ್ತದೆ. ಕಮಿಟಿ ರಚನೆ ಆದ್ಮೇಲೆ ನಾನು ಬರ್ತೀನಿ. ಆ ಕಮಿಟಿ ರಚನೆ ಆದಾಗ ಬೆಂಗಳೂರಿಂದ ದತ್ತ ಇಲಾಖೆಯಿಂದ ಬಂದಾಗ ನಾನು ಬರ್ತೀನಿ. ಆಮೇಲೆ ಇವರು ಕೌನ್ಸಿಲರ್ಸ್ ನಾಲ್ಕೈದು ಜನ ಬರ್ತಾರೆ. ಅವನ್ಯಾರು ಇವನು ಉಮೇಶ್ ಬರ್ತಾನೆ, ಆಮೇಲೆ ಸಿ.ಕೆ. ಮುರಳಿ ಬರ್ತಾರೆ, ಆ ಕಮಿಟಿಯಲ್ಲಿರೋರು ಕುಂಟೆ ಸುಮಾರು ಕೌನ್ಸಿಲರ್ಸ್, ಆಮೇಲೆ ದೇವರಾಜು, ಇವ್ರಿಗೆಲ್ಲ ಹೇಳಿದ್ದೀನಿ ನೋಡಪ್ಪ ರಾಜಕೀಯ ಇದರಲ್ಲಿ ಬೇಡ, ನಾವೆಲ್ಲ ಒಂದಾಗಿ ಮಾಡಿ ಅವ್ರನ್ನ ಕರೆಸಿ, ನಮ್ಮ ಶಿಕ್ಷಣ ಸಚಿವನ್ನ ಕರೆಸಿ ಕೂತ್ಕೊಳ್ಳೋಣ. ಅವ್ರು ಏನು ಮಾಡಿದ್ರೆ ಅವ್ರ ಮುಖಾಂತರ ಏನಿದ್ರೆ ಅದು ಕರೆಕ್ಟಾಗಿ ಏನಿದ್ರೆ ವಾಸ್ತವಾಂಶ ತಿಳಿಸಿ, ಏನಿದ್ರೆ ಅದು ವಾಸ್ತವಾಂಶ ತಿಳಿಸಿ.
ಎಲೆಕ್ಷನ್ ಆಗೋವರೆಗೂ ಏನಿಲ್ಲ ಇದು.
ಇಬ್ಬರು ಮೂರಿಂದ ಇದು ತೊಂದರೆ ಆಗ್ತಾ ಇದೆ ಬೇಡ್ಕೊಂಡಿದ್ದೀನಿ ನಾನು. ಆ ಎಲ್ಲನೂ ರಾಜಾಚಾರ್ಯನ ಕೇಳ್ಕೊಂಡಿದ್ದೀನಿ. ಅವ್ರು ಯಾರು ಈ ಪಕ್ಷದ ಕೌನ್ಸಿಲರ್ಸ್ ಇದ್ದಾರೆ ಎಲ್ಲರೂ ಅವ್ರು ಕರೀರಿ, ಅವ್ರ ಸಮ್ಮುಖದಲ್ಲಿ ನಡೀಲಿ. ಇಬ್ಬರು ಮೂರಿಂದ ಇವರು ತರಳೆ ಮಾಡ್ತಾ ಇದ್ದಾರೆ, ಇದನ್ನ ಏನಿದ್ರೆ ಅದು ನಡೀಲಿ ಅಂತ ಅವನು ಕೇಳ್ಕೊಂಡಿದ್ದೀನಿ.
ಅವ್ರ ಹತ್ರ ಯಾಕೆ ಹೇಳ್ತಾರೆ?
ಯಾರೋ ಉಮೇಶನ್ ಕೇಳ್ಕೊಂಡಿದ್ದೀನಿ, ಅಧ್ಯಕ್ಷನ ಅದನ್ನು ಅಧ್ಯಕ್ಷನ ಕೇಳ್ಕೊಂಡಿದ್ದೀನಿ. ಬರ್ಲಿನಪ್ಪ ಏನು ಮಾಡೋಕ್ಕಾಗ್ತದೆ ಸರ್ ಅವರೆಲ್ಲ ಇವ್ರು ಯಾರೋ ಇಬ್ಬರು ಮೂರಿಂದ. ಸಿ.ಕೆ. ಮುರಳಿನ ಕೇಳಿದ್ದೀನಿ, ಏನು ಮಾಡೋಕ್ಕಾಗ್ತದಪ್ಪ ಅವ್ರು ಬರಲ್ಲ, ನಾವು ಏನೋ ಈ ಥರ ಇದೆ ಅಂತ ಅವರು ಹೇಳಿದ್ದಾರೆ. ಈ ಥರ ಇದೆ, ಇದೆಲ್ಲ ಸುಳ್ಳು ಆರೋಪಗಳು ಮಾಡ್ತಾ ಇದ್ದಾರೆ. ಇಲ್ಲೇ ಗೊತ್ತಾಗ್ತದೆ ನೋಡಿ ಎಷ್ಟು ದೇವಸ್ಥಾನಗಳು ಕಟ್ಟಿದ್ರು. ನಮ್ಗೆ ಒಂದು ವರ್ಷ ಟೈಮ್ ಕೊಟ್ಟರೆ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಇನ್ನೊಂದೇನೆಂದರೆ ಅಲ್ಲಿ ಮೈನಾಗಿ ಬಂದಿರೋದು ಲಿಂಗ ಎತ್ತಬೇಕು ಎತ್ತಬಾರ್ದು ಅನ್ನೋದು ಒಂದೇ ಒಂದು ಪ್ರಶ್ನೆ.
ಕಟ್ಕೊಡು ನೀವು ಸ್ವಲ್ಪ ದೇವಸ್ಥಾನ ಕಟ್ಟೇರಿ చెప్పు
ಅದು ಕಟ್ಟಬಾರ್ದ ಎತ್ತಬಾರ್ದ, ಇದು ಪ್ರಶ್ನೆ. ಇದನ್ನ ಏನ್ ಮಾಡ್ಬೇಕಂದ್ರೆ ಇದನ್ನೇನ್ ಮಾಡ್ಬೇಕಂದ್ರೆ
ಅಂದ್ರೆ ಏನ್ ಪವರ್ ಉಂಟು ಕಟ್ಟಕ್ಕೆ?
ನಮಗೆ ಇದು ಮಾಡಿಕೊಟ್ರೆ ನಾವು ಅದನ್ನು ಇದು
ಹಿರಿಯರು ಇರ್ತಾರೆ, ಅವ್ರನ್ನ ಕರೆಸಿ ಇದು ಮಾಡಬೇಕು.
ಅದನ್ನ ನಾವು ಕೇಳಕ್ ಬರಲ್ಲ,
ತಗೊಂಡಿದ್ದಂಗೆ
ಆಮೇಲೆ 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 ಇಷ್ಟು ಇಷ್ಟು ದೇವಸ್ಥಾನ ಅದು ಇದು ಅಂತ ಏನೂ ಇಲ್ಲ.
ಸರ್ಕಾರ ಅದು ಇದು ಏನು ಮಾಡಲ್ಲ.
5 ಅವರ್ ಕ್ಯಾಸೆಟ್ ಇದೆ, 5 ಅವರು. ತಹಸೀಲ್ದಾರ್ ಪ್ರತಿ ಸಾರಿ ಬಂದಾಗ ಫೋಟೋಗಳು ತೆಗೆದಿದ್ದೀವಿ. ಪ್ರತಿ ಸಾರಿ ಎಷ್ಟು ಇಷ್ಟು ಪರ್ಮಿಷನ್ಗೂ ನಾವು ಮುಟ್ಟಬೇಕಾದ್ರೆ ಅವ್ರು ಬಂದ್ರೇನೆ ನಾವು ಮುಟ್ಟಕ್ಕಾಗಲ್ಲ, ಇಲ್ಲದ್ರೆ ಆಗಲ್ಲ.
AC ಬಂದಿದ್ದಾರೆ.
ಪ್ರತಿ ಸಾರಿ ತಹಸೀಲ್ದಾರ್ ಬಂದಿದ್ದಾರೆ, ಪ್ರತಿ ಸಾರಿ ಡೀಟೇಲ್ಸ್ ಫೋಟೋಗಳು ತೆಗೆದಿದ್ದೀವಿ. ಆಮೇಲೆ ಕಲಾಕರ್ಷಣೆಗೆ 21 ಜನ ಬ್ರಾಹ್ಮಣ ಪುರೋಹಿತರು ಬರ್ತಾರೆ, ನಾವೆಲ್ಲ ಮುಟ್ಟಿರೋದು ಅದನ್ನ. ಪುರೋಹಿತರು ಬರ್ತಾರೆ, ಪುರೋಹಿತರು ಬಂದಿದೆ 21 ಜನ ಪುರೋಹಿತ. ಕಲಾಕೃಷ್ಣ ಅಂದರೆ ಏನಂದರೆ ಲಿಂಗಗಳು ಎಲ್ಲ ತೆಗಿಯೋದು, ಅದೆಲ್ಲ ಕಂಪ್ಲೀಟು 5 ಅವರ್ಸ್ ನಮ್ಮ ಹತ್ರ ಕ್ಯಾಸೆಟ್ ಇದೆ. ಅದನ್ನೆಲ್ಲ ನಮ್ಗೆ ಕೊಡಬಾರ್ದು ಅನ್ನೋ ಉದ್ದೇಶ ಏನಿರಲಿಲ್ಲ. ಯಾಕೆ ಆ ದೇವಸ್ಥಾನನ ಬೀದಿಗೆ ಇಡಬೇಕು ಅನ್ನೋ ಉದ್ದೇಶದಿಂದ ನಾವು ಯಾವತ್ತೂ ಏನೂ ಮಾತಾಡಲಿಲ್ಲ. ನಾವು ಯಾವತ್ತಿದೆ ಫಸ್ಟ್
ಇದೇ ಲಾಸ್ಟ್.
ಯಾವಾಗ ಮಾತಾಡಬೇಕಾಗಿತ್ತು, ಮಾತಾಡಲಿಲ್ಲ.
ಟೈಮು. ಯಾಕಂದ್ರೆ ಅವ್ರ ಮೇಲೆ ಪಾಪ ಸುಮಾರು ಜೆಕೆ ಕೃಷ್ಣಾರೆಡ್ಡಿ ಅವರು ನೂರಾರು ಕೋಟಿ ಕೊಟ್ಟಿರೋರ್ನ ಅವ್ರನ್ನ ತರಳೆ ಮಾಡಿದ್ದಕ್ಕೆ ಇಷ್ಟು ಕೊಡ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ. ಈಗಲೂ ಅಷ್ಟೇ, ನಾವು ಬಿಡಲ್ಲ ಅಂದ್ರೆ ನಾವು ಏನಾದರೂ ಮಾಡಿ ಕಾನೂನುಬದ್ಧವಾಗಿದೆ, ಕಾನೂನುಬದ್ಧ ಕರೆಕ್ಟ್ ಆಗಿರೋದಕ್ಕೆ ಕೋರ್ಟ್ ಹೋಗಿರೋದು. ಇಷ್ಟ ಇಲ್ಲದೆ ಇದ್ರೆ, ಇವೆಲ್ಲ ಪರ್ಮಿಷನ್ ಇಲ್ಲದೆ ಇದ್ರೆ ಕೋರ್ಟಲ್ಲಿ ನಮ್ಗೆ ಇಷ್ಟೇ ಕೊಡಲ್ಲ. ಕಾನೂನುಬದ್ಧವಾಗಿದೆ, ಅಪ್ರೂವಲ್ ಪ್ಲಾನ್ ಇದೆ, ಪರ್ಮಿಷನ್ ಇದೆ, ಕಂಪ್ಲೀಟ್ ಡೀಟೇಲ್ಸ್ ಇದೆ. ನಿಮ್ಗೆ ಕೊಡ್ತೀವಲ್ಲ, ನೀವು ಹಾಕಿ, ಕಂಪ್ಲೀಟ್ ಡೀಟೇಲ್ಸ್ ಇದೆ. ಇಷ್ಟು ಹೇಳ್ತಿದ್ದೀನಿ, ಇಷ್ಟು ಹೇಳಿ
ಅಲ್ಲ, ಮುಜರಾಯಿ ದೇವಸ್ಥಾನ ಅವ್ರಿಗೆ ಅವ್ರ ನೋಟಿಸ್ಗೆ ನಾವು ಹೋಗದೆ ನಾವು ಹೋಗಿ ತಳೆದ್ರೆ ಸುಮ್ಮನೆ ಬಿಡ್ತಾರ?
ಬಿಡ್ತಾರಾ?
ಆವಾಗಲೇ ಎತ್ತು ಒಂದೆತ್ತು ಒಳಗಾಗ್ತಾ ಇದ್ರು ನಮ್ಮನ್ನು. ಏನು ತಮಾಷೆನಾ? ಇವಾಗ ಏನಂದರೆ ಅದು ಮಾತಾಡಿದ್ರೆ ಏನು ಪ್ರಯೋಜನ ಹೇಳಿ? ಬಿಟ್ರೆ ನಾವು ಅದನ್ನು ಪೂರ್ತಿ ಮಾಡ್ತೀವಿ. ಹೇಳಿ ಸರ್, ಪೂರ್ತಿ.
ಹಾಂ, ಪುಟ್
ಅಲ್ಲಣ್ಣ, ಈಗ ನಾವು ಒಂದೇ ಪಾಯಿಂಟ್ ಹೇಳೋದು, ನಮಗೆ ಎರಡು ಮಾರ್ಗ.
ಇದ್ದಾರೆ, ದಂಡಿಯಾಗಿದ್ದಾರೆ.
ಒಂದು, ಸರ್ಕಾರದಿಂದ ಒಂದು ಆದೇಶ ಬರಬೇಕು, ನಾವು ಎಂಟ್ರಿ ಆಗ್ಬೋದು.
ಹಾಂ,
ಇಲ್ಲಾಂದರೆ ಕೋರ್ಟಿಂದ ಆದೇಶ ಬರಬೇಕು, ನಾವು ಎಂಟ್ರಿ ಆಗ್ಬೇಕಾದ್ರೆ. ಇಲ್ಲಾಂದರೆ ಈಗ ಹೊಸ ಕಂಪ್ನಿ ಇದೆಯಲ್ಲ, ಅವು ಯಾವುದೇ ಒಂದು ಆದೇಶ ಮಾಡ್ಕೊಂಡು ಕಟ್ಬೋದು.
ಅವ್ರು ಮಾಡ್ಕೊಂಡು ಕಟ್ಟರು, ನಾವೇನು ತೊಂದರೆ ಏನಿಲ್ಲ.
ನಮ್ದೇನ ನಮ್ಮ ತಳ್ಳೋದಕ್ಕೊಂದು ಅಬ್ಜೆಕ್ಷನ್ ಬಿಟ್ಟರೆ ಬೇರೆ ಏನಕ್ಕೂ ನಮ್ಮ ಅಬ್ಜೆಕ್ಷನ್ ಇಲ್ಲ.
ಅಬ್ಜೆಕ್ಷನ್ ಇಲ್ಲ ಅಷ್ಟೇ.
ಇದನ್ನು ಡಿಸ್ಟರ್ಬ್ ಮಾಡಬಾರ್ದು, ತಳ್ಳಬಾರ್ದು.
ಹ್ಞೂ, ಅಷ್ಟೇ.
ತಳ್ಳಿದ್ರೆ ಏನು ಕೆಲಸಕ್ಕೆ ಬರಲ್ಲ. ಸುಮಾರು 2 ಕೋಟಿ 2 40 ಲಕ್ಷ 50 ಲಕ್ಷ ಆಗಿದೆ, 2.5 ಕೋಟಿ.
ಅದರಲ್ಲೇ ಅವ್ರೇನು ಹೇಳ್ತಾ ಇದ್ದಾರೆ, ಯಾರ ಹತ್ರ ಕಲೆಕ್ಷನ್ ಮಾಡಿಲ್ಲ, ನಾವೇ ಎಲ್ಲ ಸೇರಿ ಮಾಡ್ಕೊಂಡಿರೋದು. ಒಬ್ಬೊಬ್ರದ್ದು ಒಂದಿದೆ, ಡೀಟೇಲ್ಸ್ ಇದೆ, ಅದರಲ್ಲಿ ಬೋರ್ಡಲ್ಲಿ ಬರ್ದಿದ್ದೀವಿ.
ಕೇಳಲಿ.
ಅಯ್ಯ
ದೇವಸ್ಥಾನದಲ್ಲಿ ಬೋರ್ಡಲ್ಲಿ ಕಂಪ್ಲೀಟ್ ಬರ್ದಿದ್ದೀವಿ.
ಸಿಪ್ಪೆ
ಗಣೇಶನ ಗುಡಿ ಒಬ್ಬರದು, ಸುಬ್ರಹ್ಮಣ್ಯ ಸ್ವಾಮಿ ಒಬ್ಬರದು, ಯಾಗಶಾಲೆ ಒಬ್ಬರದು, ರಚ್ಚೆ ಒಬ್ಬರದು, ಇನ್ನ ಮಾಡೋರು ಹಾಲ್ ಒಬ್ಬರು ಮಾಡೋರು ಇದ್ದಾರೆ. ಎಲ್ಲ ಕಂಪ್ಲೀಟ್ ಒಂದು ವರ್ಷದಲ್ಲಿ ಕ್ಲಿಯರ್ ಮಾಡ್ತಾರೆ. ಯಾರ ಹತ್ರ ದುಡ್ಡು ಇಸ್ಕೊಂಡಿಲ್ಲ.
ಯಾವುದೇ ದೇವಸ್ಥಾನ ಜಮೀನು ಮಾರಿ.
ಈಗ ನೀವು ಪತ್ರಕರ್ತರು ಯಾವುದೇ ಒಂದು ಟ್ರಾನ್ಸಾಕ್ಷನ್ ಆಗಬೇಕಾದ್ರೆ ಸೇಲು ಪರ್ಚೇಸು ಡಾಕ್ಯುಮೆಂಟ್ ಸಿಗುತ್ತಾನೆ.
ಚಿಪ್ನೆ ಮೇಲೆ
ಯಾರು ಸೇಲ್ ಮಾಡಿದ್ದಾರೆ, ಯಾರು ಪರ್ಚೇಸ್ ಮಾಡಿದ್ದಾರೆ, ಎಷ್ಟು ದುಡ್ಡು ತಗೊಂಡವ್ರೆ, ಏನು ಮಾಡಿದ್ದಾರೆ, ಅದು ಸಿಗುತ್ತಾನೆ ಒಂದು. ಎರಡನೇದು, ಯಾರ ಜಮೀನು ಯಾರು ಮಾರಿದ್ದಾರೆ. ಈ ಥರ ಸುಳ್ಳಾಪಾದನೆಗಳೆಲ್ಲ ಮಾಡಬಾರ್ದು. ನಾಳೆ ಅವ್ರ ಮೇಲೆ ನಾವು ಮಾನನಷ್ಟ ಮೊಕದ್ದಮೆ ಹಾಕೋದಕ್ಕೆ ರೆಡಿ ಆಗ್ತಾ ಇದ್ವಿ, ತಪ್ಪು ಸುಳ್ಳು ಮಾಹಿತಿಗಳನ್ನು ಹೇಳ್ಕೊಂಡು.
ಆಮೇಲೆ ಇದಕ್ಕೆಲ್ಲ ಕಂಪ್ಲೀಟು ನಮ್ಗೆ ಪರ್ಮಿಷನ್ ಕೊಟ್ಟಿರೋದು ಗೌರ್ಮೆಂಟು, ಅಪ್ರೂವಲ್ ಪ್ಲಾನು ಎಲ್ಲ ಡೀಟೇಲ್ಸ್ ನಿಮ್ಗೆ ಕೊಡ್ತೀವಿ. ಎಲ್ಲ ಒಂದು ಸೆಟ್ ಕೊಡ್ತೀವಿ. ಯಾವಾಗ ಯಾವಾಗ ಡೇಟ್ ನಮ್ಗೆ ಸಹ ಪರ್ಮಿಷನ್ ಕೊಡ್ತು, ಯಾವ ಡೀಟೇಲ್ಸ್ ಕೊಟ್ಟಿದ್ವಿ ಎಲ್ಲ ಕೊಡ್ತೀವಿ.
ಎಲ್ಲಿಂದ
ಆಮೇಲೆ ಆಗಮಿಕರಿಗೆ ಬಂದು ಕೂಡ ಇದೆಲ್ಲ
ಮುಜರಾಯಿ
ನಿಜ ಇವರು
ಕರೆಕ್ಟಾಗಿದೆ, ಮಾಡ್ಬೋದು ಅಂತ ಅವರು ಕೂಡ ಹೇಳಿದ್ರು, ಕನ್ವಿನ್ಸ್ ಮಾಡಿದ್ರು. ನೋಡಪ್ಪ, ಬರಲ್ಲ, ಸಿ ದೇವಸ್ಥಾನ ಅಂದರೆ ಕಡಿಮೆ ಇದು ದುಡ್ಡು ಇದ್ರಲ್ಲಿ ದುಡ್ಡು ಜಾಸ್ತಿ ಕೊಡಲ್ಲ ಗೌರ್ಮೆಂಟಿಂದ, ಇಷ್ಟು ಮಾಡಿದ ಗ್ರೇಟ್ ಮಾಡಿರೋದು, ದಯವಿಟ್ಟು ಮಾಡಿಬಿಡು, ಮಾಡ್ಬೋದು, ಲಿಂಗಾಯತ್ ಮಾಡ್ಬೋದು, ಸಂತೋಷ ಪಟ್ಟು ಮಾಡ್ಬೋದು ಅಂತ ಕೂಡ ಹೇಳಿದ್ರು.
ಕೊಡಕ್ಕೆ ಬರಲ್ಲ. ಸಂತೋಷ ಪಟ್ಟರು ಅವರು ಮಾಡ್ತಾ ಇರೋದು ನೋಡಿ.
ಇಬ್ಬರು ಮೂವರಿಂದ ಇಷ್ಟವರೆಗೂ ಆಗಿದೆ ವ್ಯವಹಾರ.
ಅಣ್ಣ ಅವ್ರು ಹೇಳು.